ಒಳ್ಳೆಯ ದಿನ ಬರುವುದು ಹೋಗಲಿ, ಇದ್ದದ್ದೂ ದಿನ ಮತ್ತು ಮುಂದುವರಿತಾ ಮುಂದುವರಿತಾ ಕೆಟ್ಟ ದಿನಗಳತ್ತವೇ ಹೋಗ್ತಾ ಇದೆಯಲ್ಲ. ಹಾಗಿದ್ರೆ ಬಹುದೀರ್ಘಕಾಲ ಬದುಕಿದಂಥ ಭೀಷ್ಮ ಏನು ಮಾಡಿದ? ತನ್ನ ಚಿಂತೆಯನ್ನು ಹೆಚ್ಚಿಸಿಕೊಂಡ ಹೊರತು ಸಾಧಿಸಿದ್ದು ಏನಿಲ್ಲ. ಅಪ್ಪಯ್ಯನಿಗೆ ಮದುವೆ ಮಾಡಿಸಿ ಅಂತ ಮಹಾವಿಕ್ರಮೇ ನಾನು. ಅಧಿಕಾರವನ್ನು ಬಿಟ್ಟುಕೊಟ್ಟೆ, ಸಂಸಾರವನ್ನು ತ್ಯಜಿಸಿದೆ. ಆದರೆ ಯಾವುದನ್ನೆಲ್ಲ ನಾನು ತ್ಯಜಿಸಿದೆನೋ ಅದೆಲ್ಲವೂ ಬಂದು ನನಗಂಟಿಕೊಂಡಿತಲ್ಲ. ಅಧಿಕಾರವನ್ನು ನಾನು ತ್ಯಜಿಸಿದ್ದು ಹೌದು, ಆಯಿತು. ಅಪ್ಪಯ್ಯ ಸತ್ಯವತಿ ದೇವಿಯರಲ್ಲಿ ಪಡೆದಂತಹ ಚಿತ್ರಾಂಗದ ವಿಚಿತ್ರ ವೀರ್ಯರು ಏನೂ ಸಾಧಿಸದೆ ಮರಣ ಹೊಂದಿದರು. ಆವಾಗ ಅಧಿಕಾರದ ಸೂತ್ರವನ್ನು ನಾನೇ ಹಿಡಿಯಬೇಕಾಗಿ ಬಂತು. ಯಾರು ಅಧಿಕಾರ ಬೇಡ ಅಂತ ಹೊರಟನೋ ಅಧಿಕಾರ ಬಂದು ನನ್ನನ್ನು ಅಂಟಿಕೊಂಡಿತ್ತು. ನನಗೆ ಬೇಕೋ ಈ ಸಂಧಿ ವಿಗ್ರಹ, ನನಗೆ ಬೇಕೋ ಈ ಚಂದ್ರವಂಶದ ರಕ್ಷಣಾ ಹೊಣೆಗಾರಿಕೆ? ಬೇಡ ಅನ್ನೋದಕ್ಕೆ ನನಗೆ ಸ್ವಾತಂತ್ರ್ಯ ಇಲ್ಲ. ಆದ ಕಾರಣ ಎಲ್ಲವೂ ಬೇಕು, ಎಲ್ಲವೂ ಬೇಕು. ಸಂಸಾರ ಇಲ್ಲ, ಮದುವೆ ಆಗುವುದಿಲ್ಲ, ಕುಳಿತುಕೊಂಡೆ. ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು ಕೆಲವೊಂದು ಸಂದರ್ಭದಲ್ಲಿ ಸಂತೋಷವನ್ನು ಕೊಟ್ಟರೆ ಹಲವೊಂದು ಸಂದರ್ಭದಲ್ಲಿ ಕಣ್ಣೀರನ್ನು ಇಳಿಸುವ ಹಾಗೆ ಮಾಡುತ್ತಾರೆ ಅಂತೇಳಿ. ಆದರೆ ನಾನು ಏನನ್ನು ಬಿಟ್ಟಿದ್ದೇನೆ, ಎಲ್ಲವನ್ನು ಕಟ್ಟಿಕೊಂಡದ್ದೇ ಹೊರತು ಬಿಟ್ಟದ್ದೇನೂ ಇಲ್ಲ. ಭೀಷ್ಮನ ಬಾಳು ದುರಂತ ಬಾಳಾಯಿತು. ನಮಗಾಗದವರು ಕೂಡ ಹೇಳ್ತಾ ಇದ್ದದ್ದು, ಕರಿಪುರದಲ್ಲಿ ಭೀಷ್ಮಗರಿಯದ ತೆರದಿ. ನಮಗರಿಯುವವರು ಕೂಡ ಹೇಳುದು ಕರಿಪುರದಳು ಭೀಷ್ಮನಿರಲು. ಹಾಗಾದರೆ ಹಸ್ತಿನಾವತಿಗೆ ಭೀಷ್ಮನೇ ನಿರ್ದೇಶಕ ಎಂಬ ಹಾಗಾಗಿದೆ. ಇದು ಹೊರಗೆ ಕಾಣುವವರಿಗೆ ಕಾಣುವಂತಹ ದೃಶ್ಯ. ಆದರೆ ನಾನು ಪಡೆದಂತಹ ವ್ಯವಸ್ಥೆಯಲ್ಲಿ ನಾನೇ ಬಂಧಿಯಾಗಿದ್ದೇನೆ. ಹರಿಯ ನೆನೆಯುತ್ತ ಮಂಚದ ಒಳಗಿದೆ ಭೀಷ್ಮ. ಮಂಚದ ಮೇಲೆ ಮಲಗಿದ್ದಲ್ಲ ನಾನು, ಮಂಚದ ಒಳಗಾಗಿದ್ದೇನೆ. ಅಂದರೆ ವ್ಯವಸ್ಥೆಯ ಬಂದಿಯಾಗಿ ಹೋಗಿದ್ದೇನೆ. ಒಂದು ದಿನ ಸುಖದ ನಿದ್ರೆ ಪಡೆಯಲಿಲ್ಲ. ನನಗೆ ಸಂಪತ್ತು ಯಾಕೆ, ಅಧಿಕಾರ ಯಾಕೆ, ಇನ್ನೊಂದು ಯಾಕೆ? ಮನುಷ್ಯನಿಗೆ ಬೇಕಾದ್ದು ಮನಸ್ಸಿಗೆ ಶಾಂತಿ. ಪಾಂಡವ ಕೌರವರು ಬೇರೆ ಬೇರೆ ಆಗಿದ್ದಾದರೂ ಸಂತೋಷದಿಂದಿದ್ದಾರು ಅಂತೇಳಿ. ಆದರೆ ದ್ಯೂತ ಪ್ರಕರಣ, ವನವಾಸ, ಅಜ್ಞಾತವಾಸ, ಯುದ್ಧ ಸಿದ್ಧತೆ, ಒಂದಕ್ಕಿಂತ ಒಂದು ಭೀಕರವಾದಂತಹ ಘಟನೆಗಳು ನಡೀತಾ ಇದೆ. ನನ್ನ ಎರಡು ಕಣ್ಣುಗಳೇ ಕೈದುಗಳಾಗಿ ಒಂದರ ಮೇಲೊಂದು ಹಾಯುವಂತಹ ಸ್ಥಿತಿ ಬಂದು ಹೋಗಿದೆ ಅಂತೇಳಿ. ಆದರೆ ಇಲ್ಲ, ನಿದ್ರೆ ಬರುವುದಿಲ್ಲ, ನಿದ್ರೆ ಬರುವುದಿಲ್ಲ.
ಆಗ ಮತ್ತಿನ್ನೇನು? ಕೃಷ್ಣ ಸ್ವಾಮಿ, ನೀನು ಹುಟ್ಟುವ ಮೊದಲೇ ಓಂ ನಮೋ ಭಗವತೆ ವಾಸುದೇವ ಹೇಳ್ತಾ ಇದ್ದವ ನಾನು. ವಾಸುದೇವನಾಗಿ ಭೂಮಿಗೆ ಬಂದೆ. ನನ್ನ ಮೇಲೆ ಒಂದಿಷ್ಟು ಕರುಣೆ ಇಲ್ಲವೋ ಕೃಷ್ಣ? ಯಾಕೆ ನನ್ನ ಮೊಮ್ಮಕ್ಕಳಿಗೆ ಒಳ್ಳೆ ಬುದ್ಧಿ ಕೊಡುವುದಿಲ್ಲ? ಪಾಂಡವರಲ್ಲಿ ಅಂಥ ತಪ್ಪು ಕಾಣುವುದಿಲ್ಲ. ಯಾಕೋ ಕೌರವ ಸ್ವಲ್ಪ ತಪ್ಪಿ ನಡೀತಾ ಇದ್ದಾನೆ. ಆದರೆ ಕೌರವ ತಪ್ಪುವವನಲ್ಲ. ಹಾಗಾದರೆ ಅವನ ತಲೆ ತಿನ್ನುವಂಥ ಮೂರ್ಖರು ಅವನ ತುಂಬ ಸುತ್ತಿದ್ದಾರೆ. ಒಂದು ದಿವಸ ಆದರೂ ನನ್ನ ಮಗು ಕೌರವ ನನಗೆ ಏಕಾಂತದಲ್ಲಿ ಸಿಕ್ಕಿದ್ದಿದ್ರೆ ಅವನಿಗೆಲ್ಲ ತಿಳಿ ಹೇಳಬೇಕು ಅಂತಲೇ ನನಗಿದೆ. ಆದರೆ ಎಲ್ಲಿ ಸಿಗ್ತಾನೆ?
ಅಜ್ಜ.